ರಾಜ್ಯದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದ ಕಾರಣ ಆನಂದಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ವಿಜೃಂಭಣೆಯ ಸಂಭ್ರಮಾಚರಣೆ. ರಾಜ್ಯದ ಜನತೆ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಅಭಿವೃದ್ಧಿ ಕೆಲಸಗಳು ಹಾಗೂ ಜನಪರ ಆಡಳಿತವನ್ನು ಬೆಂಬಲಿಸುವ ಮೂಲಕ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಾಂಗ್ರೆಸ್ಸಿಗೆ ಮತ ನೀಡುವುದರ ಮೂಲಕ ಉಪಚುನಾವಣಾ ಸಮರದಲ್ಲಿ ಸಂಡೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ, ಶಿಗ್ಗಾವಿ ಕ್ಷೇತ್ರದಲ್ಲಿ ಯಾಸಿರ್ ಖಾನ್ ಪಠಾಣ್ ಹಾಗೂ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಗೆಲುವು ಸಾಧಿಸಿರುತ್ತಾರೆ. ಸಂಭ್ರಮ ಆಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಸೋಮಶೇಖರ್ ಲಾವಿಗೆರೆ.
ಅದು ಅವರಿಗೆ ಉತ್ತರ ಕೊಡುತ್ತೆ. ಮೂರಕ್ಕೆ ಮೂರು ಕ್ಷೇತ್ರವನ್ನ ಗೆದ್ದು, ಅದರಲ್ಲೂ ಎರಡು ಜನ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸಿರ್ತಕ್ಕಂಥದ್ದು, ಇದು ಕಾಂಗ್ರೆಸ್ಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಕಾಂಗ್ರೆಸ್ನ ಜನ ಮೆಚ್ಚಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯ ಜೊತೆಗೆ ಜನ ಇದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ಈ ಬೈ ಎಲೆಕ್ಷನ್ ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರ ಹುಮ್ಮಸ್ಸು, ಹುರುಪು ಇಮ್ಮಡಿಗೊಳಿಸಿದ್ದಾರೆ. ನಿಮ್ಮೆಲ್ರಿಗೂ ಕೂಡ ನಮ್ಮ ಈ ಶುಭ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ. ಮತ್ತೆ ಕಾಂಗ್ರೆಸ್ ಪಕ್ಷ ಇದೇ ತರ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಮುಂದಿನ ಚುನಾವಣೆಗಳಲ್ಲಿ ನಾವು ಕಾಂಗ್ರೆಸ್ ಕಾರ್ಯಕರ್ತರು ದುಡಿತೇವೆ, ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ರಿಗೂ ಒಂದು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದ ಉಮೇಶ್ ಎನ್, ಕಾಂಗ್ರೆಸ್ಸಿನ ಗ್ಯಾರಂಟಿ ಹಣವನ್ನು ಪಡೆದುಕೊಳ್ಳುತ್ತಿರುವ ಬಿಜೆಪಿ ಮುಖಂಡರ ಹೆಂಡತಿಯರು ನಮ್ಮೂರಿನಲ್ಲೇ ಇದ್ದಾರೆ ಎಂದು ತಿಳಿಸಿದ್ದು ಯಾರಿಗೆ?
ಒಂದು ಅಪರೂಪದ ದಿನ. ಕಾರಣ ಇಷ್ಟೇ, ನಾನು ತುಂಬಾ ವರ್ಷದಿಂದ ಬಿಜೆಪಿಲಿ ಇದ್ದು ಬಂದವನು. ಒಂದು ಸುಳ್ಳನ್ನ ಪದೇ ಪದೇ ಹೇಳ್ತಾ ಇದ್ರೆ ಅದ್ ಸತ್ಯ ಆಗತ್ತೆ ಅಂತಾರೆ. ಆ ಒಂದು ವಿಷಯ ಬಿಜೆಪಿ ಚೆನ್ನಾಗಿ ಗೊತ್ತು. ದೊಡ್ಡ ನಾಯಕರಂತ ಸಿದ್ದರಾಮಯ್ಯನಂತವರಿಗೆ ಮೂಡ ಅಂತ ಹಗರಣ ಬೇಕಂತ ತಟ್ಸಿ ಆ ಸುಳ್ಳನ್ನ ಹೇಳ್ತಾ ಹೇಳ್ತಾ ಟಿವಿ ಮಾಧ್ಯಮದಲ್ಲಿ ಸತ್ಯ ಮಾಡಕ್ ಹೊರಟಿದ್ರು. ಆದ್ರೆ ಪ್ರಜ್ಞಾವಂತ ಕರ್ನಾಟಕದ ಜನತೆ ಇವತ್ತು 130 ಸಾಕಾಗಲ್ಲ, ಇನ್ನೂ ಎರಡು ತಗೊಂಡ್ರಿ ಅಂತೇಳಿ 138 ಸೀಟನ್ನು ಕೊಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ಗೆಲುವು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಯಾವುದೂ ಇಲ್ಲ. ಇಂಥ ಒಂದು ಸಂಭ್ರಮವನ್ನ ನಾವು ಇನ್ನೂ ಅದ್ದೂರಿ ಆಚರಿಸ್ಬೇಕಿತ್ತು, ಸ್ವಲ್ಪ ಲೇಟ್ ಆಯ್ತು. ಮಧ್ಯಾಹ್ನ 2 ಗಂಟೆಗೆ ಆಚರಣೆ ಮಾಡೋಣ ಅಂತ ಇತ್ತು, ಆ ಟೈಮಲ್ಲಿ ಬೇಡ ಅಂತ ಇವತ್ತು ಈಗ ಹಮ್ಮಿಕೊಂಡಿದೀವಿ. ಈ ಒಂದು ದೊಡ್ಡ ಗೆಲುವನ್ನ ಎಲ್ಲರೂ ಸಂಭ್ರಮಿಸೋಣ. ಇನ್ನೊಂದು ವಿಷಯ ಅಂತಂದ್ರೆ, ಏನು ಬಿಜೆಪಿ ಹೇಳ್ತಾ ಇದಾರಲ್ಲ, ಎಲ್ಲ ಗ್ಯಾರಂಟಿನೂ ಸುಳ್ಳು, ಯಾರಿಗೂ ಬರ್ತಾ ಇಲ್ಲ ಅಂತ. ಇಲ್ಲಿ ಅನಂತಪುರದಲ್ಲೇ ದೊಡ್ಡ ಬಿಜೆಪಿ ಲೀಡರ್ ಮನೆಗೆ 2000 ರೂಪಾಯಿ ಬರ್ತಾ ಇದೆ, ತಗೊಂತಾ ಇದ್ದಾರೆ. ಬಡವ್ರ ಮನೆಗೆ ಹೋಗಿ ನೀವು ಇವತ್ತು ಕೇಳ್ರಿ, 2000 ರೂಪಾಯಿಂದ ಜೀವನ ನಡೀತಾ ಇದೆ. ಇವ್ರು ಏನ್ ಸುಳ್ಳು ಹೇಳ್ತಾರಲ್ಲ, ಬರಲ್ಲ ಬರಲ್ಲ ಅಂತ, ಅದರಿಂದ ಜೀವನ ನೋಡ್ತಾ ಇದ್ದಾರೆ ಎಷ್ಟೋ ಜನ ಬಡವರು. ಅದನ್ನ ಇವರು ಸುಳ್ಳನ್ನು ಹೇಳ್ತಾ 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 ಯಾವ್ದು ಗ್ಯಾರಂಟಿ ಬರಲ್ಲ. ಲೋಕಸಭಾ ಚುನಾವಣೆ ಆದ ತಕ್ಷಣ ಗ್ಯಾರಂಟಿಗಳು ನಿಲ್ತವೆ. ಈ ಮೂರು ಚುನಾವಣೆ ಬೈ ಎಲೆಕ್ಷನ್ ಆದ ತಕ್ಷಣ ಗ್ಯಾರಂಟಿಗಳು ನಿಲ್ತವೆ ಅಂತ ಹೇಳಿ 300 ವರ್ಷ ಆಯ್ತು, ಇನ್ನೂ ನಿಂತಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಇರೋವರೆಗೂ ಈ 5 ಗ್ಯಾರಂಟಿಗಳು ಇರುತ್ತೆ. ಮುಂದಿನ 5 ವರ್ಷ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಬಂದು ಗ್ಯಾರಂಟಿಗಳು ಇರ್ತವೆ ಅಂತ ಹೇಳ್ತಾ ಎಲ್ಲರಿಗೂ ಒಂದ್ಸರಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಲಿಂಗರಾಜು, ಕೇಂದ್ರ ಸರ್ಕಾರ ತನಿಖಾ ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿದೆ ಎಂದು ತಿಳಿಸಿದರು.
ಇಲ್ಲಿವರೆಗೂ ನಮ್ಮ ಪ್ರಧಾನಮಂತ್ರಿ ಅವರು ಬಹುಶಃ ಮಾಧ್ಯಮಕ್ಕೆ ಒಂದೇ ಒಂದಿನ ಒಂದು ಅಡ್ರೆಸ್ ಮಾಡ್ಲಿಕ್ಕೆ ಆಗದೆ ಇರುವಂತ ಪ್ರಧಾನಮಂತ್ರಿಯನ್ನು ನಾವು ಕಂಡಿರುವುದು ಅಂತ ದುರಂತ ನೋಡಿ ಸ್ನೇಹಿತರೆ. ಒಂದು ವೇಳೆ ಬಹುಶಃ ಕರ್ನಾಟಕದಲ್ಲಿ ಬಹುಶಃ ಅನೇಕ ಸಮಸ್ಯೆಗಳನ್ನ, ಬಹುಶಃ ಅನೇಕ ವಿಚಾರಗಳನ್ನ, ಬಹುಶಃ ಮೂಡ ಸಮಸ್ಯೆಗಳನ್ನ ಎತ್ಕೊಂಡ್ರು ಯಾವ್ದಾದ್ರು ಇರ್ಲಿ, ವೈಯಕ್ತಿಕ ಯಾರೇ ಕೂಡ ತಪ್ಪುಗಳನ್ನು ಮಾಡಿದ್ರು ಅದ್ರ ಬಗ್ಗೆ ತನಿಖೆಗಳು ಇದಾವೆ, ತನಿಖಾ ಸಂಸ್ಥೆಗಳಿದಾವಾಗಲಿ. ಆದ್ರೆ ತನಿಖಾ ಸಂಸ್ಥೆಗಳನ್ನ ಕೇಂದ್ರ ಸರ್ಕಾರ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅನ್ನುವಂಥದ್ದು ನಾವು ನೀವೆಲ್ಲರೂ ಕಂಡಂತ ಸತ್ಯ ಆಗಿದೆ. ಆದ್ರೂ ಕೂಡ ಮತದಾರರು ಯಾವುದೇ ಕಾರಣಕ್ಕೂ ಕೂಡ ಅದಕ್ಕೆ ಸೊಪ್ಪಾಕಿಲ್ಲ, ಅದಕ್ಕೆ ಬೆಂಬಲ ಕೊಟ್ಟಿಲ್ಲ. ಮತದಾರರು ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಏನು 5 ಗ್ಯಾರಂಟಿಗಳು ಇದಾವೆ, ಅದು ಜನಸಾಮಾನ್ಯರ ಮನೆ ತಲುಪಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ ಅನ್ನುವಂಥದ್ದನ್ನ ತಾವು ಅರ್ಥ ಮಾಡ್ಕೋಬೇಕು. ವಿರೋಧ ಪಕ್ಷದ ಮುಖಂಡರುಗಳು, ವಿರೋಧ ಪಕ್ಷದವ್ರು ನೀವು ವಿರೋಧ ಮಾಡಿ, ನೀವು ವಿರೋಧ ಮಾಡಿದಾಗ ಮಾತ್ರ ನಾವು ಕೂಡ ಎಲ್ಲ ಆಡಳಿತ ಪಕ್ಷದಲ್ಲಿ ಇರುವಂತವ್ರು ಎಚ್ಚರಿಕೆಯಿಂದ ಇರ್ಲಿಕ್ಕೆ ಸಾಧ್ಯ. ಹಂಗಂತ ವ್ಯಕ್ತಿಗತವಾದಂತ ಟೀಕೆ ಟಿಪ್ಪಣಿಗಳನ್ನು ಬಿಡ್ರಿ, ಸೈದ್ಧಾಂತಿಕವಾಗಿ ವಿರೋಧಗಳನ್ನು ಮಾಡ್ರಿ. ಅದು ಬಿಟ್ಟು ಒಂದು ಧರ್ಮದ ಆಧಾರದ ಮೇಲೆ, ವ್ಯಕ್ತಿಯ ಆಧಾರದ ಮೇಲೆ ಅವು ಮಾಡೋದ್ರಲ್ಲಿ ಅರ್ಥ ಇಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಾದ್ರೂ ಕೂಡ ಈ ಬಹುಶಃ ನಮ್ಮ ಇದ್ರದ್ದು ಸಿಗ್ಗಾಂವಲ್ಲಿ ನಡೆದಂತ ಚುನಾವಣೆ ಬಹುಶಃ ಅಲ್ಲಿ ಏನಪ್ಪಾ ಅಂತಂದ್ರೆ, ಹಂಗಾರೆ ಅಲ್ಪಸಂಖ್ಯಾತರು ಎಲ್ಲಿ ಕೂಡ ಚುನಾವಣೆ ನಿಲ್ಬಾರ್ದಾ? ಅಲ್ಪಸಂಖ್ಯಾತರು ಚುನಾವಣೆ ನಿಂತ ತಕ್ಷಣ ಸಂವಿಧಾನ ಹೋಗ್ಬಿಡುತ್ತಾ? ಇದು ಹಂಗಾರೆ ಸಂವಿಧಾನ ಯಾರಿಗೋಸ್ಕರ ಇರುವಂತದ್ದು? ಅದ್ರ ಬಗ್ಗೆ ಎಷ್ಟು ಕ್ರಿಟಿಸೈಸ್ ಮಾಡಿದ್ರಿ. ಆದ್ರೂ ಅಲ್ಲಿಯ ಮತದಾರರು, ಬಹುಪಾಲು ಮತದಾರರು ಹಿಂದೂಗಳಿಲ್ವಾ? ಎಲ್ಲರೂ ಕೂಡ ಅಲ್ಪಸಂಖ್ಯಾತ ಮತದಾರನಿಗೆ, ಒಬ್ಬ ಉಮೇದುವಾರನಿಗೆ ಗೆಲ್ಲಿಸುವ ಮುಖಾಂತರ ಕರ್ನಾಟಕದಲ್ಲಿ ಜಾತಿ, ಧರ್ಮ ಇವೆಲ್ಲದಕ್ಕೂ ಮೀರಿರುವಂತದ್ದು ಒಂದು ಮಾನವೀಯತೆ ಇದೆ. ಆ ಮಾನವೀಯತೆ.
ಸಂತೋಷಕರವಾದ ದಿನ. ಯಾಕಂದ್ರೆ ನಿಮ್ಗೆಲ್ಲರೂ ತಿಳಿದಿರೋ ಹಾಗೆ ಕಾಂಗ್ರೆಸ್ ಪಾರ್ಟಿನ, ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಸಾಕಷ್ಟು ರೀತಿಯಲ್ಲಿ ಜನ ಆಶೀರ್ವಾದ ಮಾಡಿ ಕಳಿಸಿದ್ರು ಕೂಡ ಬಿಜೆಪಿಗರು ಮತ್ತೆ NDA ಅವರು ಮಿತ್ರಕೂಟ ಅವರು ಕಾಂಗ್ರೆಸ್ ಪಾರ್ಟಿಯ ನಾಯಕರುಗಳನ್ನ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ದೂರ್ತಾ ಇದ್ರು. ಅಧಿಕಾರ ಮಾಡೋದಕ್ಕೆ ಬಿಡ್ತಾ ಇದ್ದಿಲ್ಲ. ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು, ಆರೋಪಗಳೇ ಅವರ ಏನು ಅಸ್ತ್ರವಾಗಿ ಮಾಡ್ತಕ್ಕಂಥದ್ದು ನಾವು ಕಂಡಿದ್ವಿ. ಏನು 3 ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ಆಯ್ತು. ಬಿಜೆಪಿಯ ಏನು ಎಲ್ಲಾ ನಾಯಕರುಗಳು ಕೂಡ ಹೇಳ್ತಾ ಇದ್ರು, 3 ಕ್ಷೇತ್ರವನ್ನು ನಾವು ಗೆಲ್ತೇವೆ, ಕಾಂಗ್ರೆಸ್ನ ಗ್ಯಾರಂಟಿ ಏನು ನಡೆಯೋದಿಲ್ಲ, ಸಿದ್ದರಾಮಯ್ಯನವರ ಸರ್ಕಾರ ಬೈ ಎಲೆಕ್ಷನ್ ಆದ್ಮೇಲೆ ಉರುಳು ಹೋಗುತ್ತೆ, ಉರುಳಿಸ್ತೀವಿ ಅಂತಕ್ಕಂಥ ಮಾತನ್ನ, ಆಪರೇಷನ್ ಕಮಲವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅವರೇ ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು, ಸಾಕಷ್ಟು ಜನಕ್ಕೆ ಆಫರ್ ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವು ಮಾಧ್ಯಮಗಳಲ್ಲಿ ನಾವು ಗಮನಿಸಿದ್ದೀವಿ, ನೋಡಿದ್ವಿ. ಆದರೆ ಕಾಂಗ್ರೆಸ್ ಪಕ್ಷದ ಏನಿವತ್ತಿನ ಆಡಳಿತ, ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವ, ಹಾಗೆ ಎಲ್ಲ ಸಚಿವ ಸಂಪುಟದ ಮಂತ್ರಿಗಳ ಆಡಳಿತ ಕಾರ್ಯವೈಖರಿ ಇವತ್ತು ಜನ ಮೆಚ್ಚಿ 3ಕ್ಕೆ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅತ್ಯಂತ ಹೆಚ್ಚಿನ ಬಹುಮತವನ್ನು ಕೊಟ್ಬಿಟ್ಟು ಆಶೀರ್ವಾದ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಮತ್ತೊಮ್ಮೆ ಹುರುಪನ್ನ, ಹುಮ್ಮಸ್ಸನ್ನ ಮೂಡಿಸಿದೆ. ಏನು ಬಿಜೆಪಿ ಹೇಳ್ತಾ ಇದ್ರು, ಬೈ ಎಲೆಕ್ಷನ್ ಆದ ತಕ್ಷಣನೇ ಇವರು ಇರೋದಿಲ್ಲ, ಏನೋ ಎಲ್ಲೋ ಒಂದ್ ಕಡೆ ಏನೋ ಒಂದು ಏನು ನಮ್ಮ ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರವನ್ನು ಅಸ್ಥಿರಗೊಳಿಸ್ತೀವಿ ಅಂತಕ್ಕಂಥ ಮಾತುಗಳನ್ನ, ಅಸ್ಥಿರಗೊಳ್ಳುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಮೊನ್ನೆ ಕೂಡ ಮಾತಾಡ್ತಾ ಇದ್ದ ಹಾಗೆ ಒಂದು ಪ್ರೆಸ್ ಮೀಟ್ ನೋಡಿದೆ. ನಮ್ಮ ಸಾಗರದಲ್ಲೂ ಕೂಡ ಒಂದು ಪ್ರೆಸ್ ಮೀಟ್ ಯಾರೋ ಮಾಡಿದ್ರು, ಈ ಭಾಗ ಮುಖಂಡರು, ಒಂದು 2-3 ವರ್ಷದ ಹಿಂದೆ. ಆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಬೇರೆ ಬೇರೆ ವಿಷಯಗಳನ್ನ ಪ್ರಸ್ತಾಪನೆ ಮಾಡಿದ್ರು. ಆಮೇಲೆ ಕಾಂಗ್ರೆಸ್ ಪಕ್ಷದ ಏನು ಆಡಳಿತಕ್ಕೆ ಜನ ಬೇಸತ್ತಿದ್ದಾರೆ, ಇವತ್ತು 50% ಕಾಂಗ್ರೆಸ್ ಪಕ್ಷನ ಹೊರಗಾಕಿದ್ದಾರೆ, ಏನು ಇವತ್ತು ಯಾರು ಜೊತೆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈ ಒಂದು ರಿಸಲ್ಟ್.
ಸಂಭ್ರಮ ಆಚರಣೆಯ ಸಂದರ್ಭದಲ್ಲಿ ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲಿಮುಲ್ಲಾ ಖಾನ್, ಆನಂದಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಗಜೇಂದ್ರ ಸಿರಿಜಾನ್, ಪ್ರಮುಖರಾದ ಬಾಬುಲ್ ಸಾಬ್, ವಿಜಯೇಂದ್ರ, ರಹಮತುಲ್ಲಾ, ಕೆಟಿ ತಿಮ್ಮೇಶ್, ತಾನೇಂದ್ರ, ಮಂಜುನಾಥ್ ದಾಸ್ಕೊಪ್ಪ, ಅಮೀರ್ ಎಡೆಹಳ್ಳಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.